ಮನೆ ಬಾಗಿಲಿಗೆ ಇ ಪೌತಿ ಖಾತೆ ಆಂದೋಲನ, ತಾಲೂಕು ದಂಡಾಧಿಕಾರಿ ಸೋಮಶೇಖರ್ ಮಾಹಿತಿ. ಹೊಸಕೋಟೆ ತಾಲೂಕಿನಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಪೌತಿ ಖಾತೆ ಪ್ರಕರಣಗಳು ಬಾಕಿ ಇದ್ದು, ಅವನ್ನು ಝೀರೋ ಮಾಡುವ ನಿಟ್ಟಿನಲ್ಲಿ ಘನ ಸರ್ಕಾರದ ಆದೇಶದಂತೆ ಹೊಸಕೋಟೆ ತಾಲೂಕಿನಲ್ಲಿ ಮನೆ ಬಾಗಿಲಿಗೆ ಇ ಪೌತಿ ಖಾತೆ ಆಂದೋಲನ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಇನ್ನು ಈಗಾಗಲೇ ಒಂದೇ ತಿಂಗಳಿನಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಪೌತಿ ಖಾತೆಗಳನ್ನು ಮಾಡಲಾಗಿದ್ದು, ಈಗಾಗಲೇ ಕೆಲವು ಪೌತಿ ಖಾತೆಗಳು ನ್ಯಾಯಾಲಯದಲ್ಲಿ ಇರುವುದರಿಂದ ಮತ್ತು ಅವರ ವಂಶಸ್ಥರು ಯಾರು ಕೂಡ ವಾರಸುದಾರರು ಇಲ್ಲದೇ ಇರುವ ಕಾರಣದಿಂದಾಗಿ ಬಾಕಿ ಇದ್ದು, ಇವುಗಳನ್ನು ಸಾರ್ವಜನಿಕರಿಗೆ ಸಮರ್ಪಕ ಮಾಹಿತಿ ನೀಡಿ ಗ್ರಾಮ ಪಂಚಾಯಿತಿಗಳು ಸೇರಿದಂತೆ ಸ್ಥಳೀಯ ಆಡಳಿತದ ಮುಖಾಂತರವಾಗಿ ಅದನ್ನು ಮನೆ ಮನೆಗೂ ತಲುಪಿಸಿ ಬಾಕಿ ಇರುವ ಪೌತಿ ಖಾತೆಗಳನ್ನು ಮಾಡಲು ನಿರ್ಧರಿಸಲಾಗಿದ್ದು, ಇದರ ಅನುಗುಣವಾಗಿ ಸಾರ್ವಜನಿಕರು ಕೂಡ ಅಧಿಕಾರಿಗಳು ಕೂಡ ಸಹಕರಿಸಿ ಶ್ರಮವಹಿಸಬೇಕೆಂದು ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್ ಅವರು ಮನವಿ ಮಾಡಿದ್ದಾರೆ. ಇನ್ನು ಪೌತಿ ಖಾತೆ ಮಾಡಲು ಈ ಮೊದಲಿನಂತೆ ಹೆಚ್ಚಿನ ದಾಖಲಾತಿಗಳ ಅವಶ್ಯಕತೆ ಕೂಡ ಇರುವುದಿಲ್ಲ. ಇನ್ನು ಪ್ರ ಮರಣ ಪ್ರಮಾಣ ಪತ್ರ ಕೂಡ ಇಲ್ಲದಿದ್ದರೂ ಕೂಡ ಪೌತಿ ಖಾತೆ ಮಾಡಬಹುದಾಗಿದೆ ಎಂದು ತಾಲೂಕು ದಂಡಾಧಿಕಾರಿಗಳು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಯಾರು ಪೌತಿ ಖಾತೆ ಬಾಕಿ ಉಳಿಸಿಕೊಂಡಿದ್ದೀರಾ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಥವಾ ಕಂದಾಯ ಇಲಾಖೆಯನ್ನು ಸಂಪರ್ಕಿಸಬಹುದಾಗಿದೆ ಎಂದು ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್ ಅವರು ಮನವಿ ಮಾಡಿದ್ದಾರೆ.
ನಮಸ್ಕಾರ. ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಕಾರ್ಯಕ್ರಮವಂತ ಇ ಪೌತಿ ಕಾರ್ಯಕ್ರಮ ನಡೀತಾ ಇದೆ. ಕಳೆದ ಮೂರು ತಿಂಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಇ ಪೌತಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ತಾಲೂಕಲ್ಲೂ ಕೂಡ ನಾವು ಇ ಪೌತಿ ಕಾರ್ಯಕ್ರಮವನ್ನು ಶುರು ಮಾಡಿದ್ದೀರಿ. ಇ ಪೌತಿ ಅಂದರೆ ಏನಪ್ಪ ಅಂದರೆ, ಯಾರ್ಯಾರು ತಮ್ಮ ತಮ್ಮ ಆರ್ ಟಿ ಸಿದಲ್ಲಿ ಇನ್ನೂ ಕೂಡ ಸತ್ತವರದ ಹೆಸರಲ್ಲಿ ಆರ್ ಟಿ ಸಿ ಓಡ್ತಾ ಇದ್ದರೆ, ಅಂಥ ಆರ್ ಟಿ ಸಿಗಳನ್ನ ಅವರ ವಾರಸುದಾರರು ಯಾರಾದರೂ ಇದ್ದರೆ ಅವ್ರಿಗೆ ನಾವು ಚ ಖಾತೆಯನ್ನು ಚೇಂಜ್ ಮಾಡ್ಕೊಳ್ಳೋದನ್ನೇ ಇ ಪೌತಿ ಅಂತ ಹೇಳ್ತೀರಿ. ಈ ಪೌತಿ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಎರಡು ದಾಖಲಾತಿಗಳು. ಈಗ ನಾವು ಡೆತ್ ಸರ್ಟಿಫಿಕೇಟ್ ಕಂಪಲ್ಸರಿ ಅಂತ ಏನಿಲ್ಲ. ಸೊ ನಮಗೆ ಮಾಜರ್ ವರದಿ ತಗೋಬೇಕಾಗುತ್ತೆ ಮತ್ತು ವಂಶವೃಕ್ಷ ಬೇಕಾಗುತ್ತೆ. ತಮ್ಮ ತಮ್ಮ ಮನೆಗಳಿಗೆ ನಾವು ನೇರವಾಗಿ ಬರ್ತಾ ಇದ್ದೀರಿ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಮತ್ತು ನಮ್ಮ ನಾಡ ಕಚೇರಿಗಳ ಮುಂದೆನೂ ಕೂಡ ನಾವು ನಾಮಫಲಕನ ಹಾಕಿದ್ದೀರಿ. ಏನಪ್ಪ ಅಂದರೆ, ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾರಾದರೂ ಕೂಡ ಪೌತಿ ಆಗಿರ್ತಕ್ಕಂಥವ್ರ ಹೆಸರಲ್ಲಿ ಇನ್ನೂ ಆರ್ ಟಿ ಸಿ ಓಡ್ತಾ ಇದ್ದರೆ ಆ ದಾಖಲಾತಿ ನಮ್ಗೆ ಕೊಟ್ಟು ಆ ವಂಶವೃಕ್ಷ ಕೊಟ್ಟರೆ ನಾವು ನಿಮ್ಮ ಮನೆಯ ಬಾಗಿಲಿಗೆ ನಾವು ಈ ಪೌತಿ ಖಾತೆನ ನಿಮ್ಮ ವಾರಸುದಾರ ಯಾರಿದ್ದಾರೋ ಅವರಿಗೆ ಬದಲಾವಣೆ ಮಾಡಿ ನಾನು ನಿಮಗೆ ಆರ್ ಟಿ ಸಿ ಕೊಡ್ತೀರಿ. ಹಾಗಾಗಿ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮಲ್ಲಿ ಕುಂಠಿತ ಆಗೋದಕ್ಕೆ ಮೂಲ ಕಾರಣ ಏನಾಗ್ತಾ ಇದೆ ಅಂದರೆ, ಯಾರೂ ಕೂಡ ಗ್ರಾಮಗಳಲ್ಲಿ ಪೌತಿ ಆಗಿರೋರು ವಾರಸುದಾರರು ಇಲ್ಲ. ಹಾಗಾಗಿ ನಾವು ಗ್ರಾಮಗಳಲ್ಲಿ ಪ್ರಚಾರ ಪಡಿಸ್ತಾ ಇದ್ದೀರಿ. ಏನು ಗ್ರಾಮ ಗ್ರಾಮ ಪಂಚಾಯತಿಯಿಂದ ಪ್ರಚಾರ ಪಡಿಸ್ತಾ ಇದ್ದೀರಿ, ಕಂದಾಯ ಇಲಾಖೆಯಿಂದ ನಾವು ಹೇಳ್ತಾ ಇದ್ದೀರಿ. ದಯಮಾಡಿ ಎಲ್ಲನೂ ಪಾರ್ಟಿಸಿಪೇಟ್ ಮಾಡಿ. ಇಲ್ಲಿ ಯಾವುದೋ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗಬಾರ್ದು ಅಂದರೆ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವೇನೇ ವಹಿವಾಟು ಮಾಡ್ಕೊಬೇಕಂದ್ರೂ ಕೂಡ ನಿಮ್ಮ ನಿಮ್ಮ ವಾರಸುದಾರ ಪ್ರೆಸೆಂಟ್ ಯಾರು ಬದುಕಿದ್ದಾರೆ ಅವರ ಹೆಸರಿಗೆ ಪೌತಿ ಖಾತೆ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಹಕ್ಕುಗಳನ್ನ ನೀವು ಮರುಪ ಪಡಿಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಅಂತ ನಮಗೆ ಮಾಹಿತಿ ಕೊಟ್ಟರೆ ಸಾಕು, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳೇ ತಮ್ಮ ತಮ್ಮ ಗ್ರಾಮಕ್ಕೆ ಬಂದು ಆ ವ್ಯಕ್ತಿಗಳ ಆರ್ ಟಿ ಸಿ ತೆಗೆದುಕೊಂಡು ಆ ವಂಶವೃಕ್ಷ ತೆಗೆದುಕೊಂಡು ನಾವೇ ಅಪ್ಲೈ ಮಾಡ್ತಾ ಇದ್ದೀರಿ. ಅವರು ಕೂಡ ಸಿಟಿಜನ್ಶಿಪ್ ಪೋರ್ಟಲ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಬಟ್ ನಾವು ಕೂಡ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಅವಕಾಶ ಇದೆ. ಅವ್ರು ಬಂದು ಅವ್ರ ಮಾಹಿತಿ ಕೊಟ್ಟರೆ ಸಾಕು ನಮಗೆ, ನಾವು ಅವ್ರನ್ನ ಈ ಪೌತಿ ಮಾಡಿ ಕೊಡ್ತೀರಿ.
ನಮ್ಮ ತಾಲೂಕಲ್ಲಿ ಹೇಳಬೇಕಂದ್ರೆ ಹದಿನೈದು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಪೌತಿ ಆಗಿರ್ತಕ್ಕಂಥ ಆರ್ ಟಿ ಸಿಗಳು ಇನ್ನೂ ಚಲಾವಣೆಯಲ್ಲಿದೆ. ಹಾಗಾಗಿ ಅದರಲ್ಲಿ ಎರಡು ಸಾವಿರದ ಐನೂರ ಐವತ್ತೊಂದು ಈ ಪೌತಿ ಕಾರ್ಯಕ್ರಮ ನಾವು ಮಾಡಿದ್ದೀರಿ.
ಎಷ್ಟು ದಿನದಲ್ಲಿ ಮಾಡಿದ್ರಿ?
ಇದಕ್ಕೆ ಕಳೆದ ಒಂದು ತಿಂಗಳಲ್ಲಿ ನಾವು ಎರಡು ಸಾವಿರದ ಐನೂರ ಐವತ್ತೊಂದು ಏನು ಪೌತಿ ಆಗಿದ್ರೋ ಅವ್ರ ಹೆಸರಿಂದ ಈ ಅವ್ರ ವಾರಸುದಾರರಿಗೆ ನಾವು ಮಾಡಿಕೊಟ್ಟಿದ್ದೀರಿ. ಇನ್ನೂ ಉಳಿದಂತೆ ಹನ್ನೆರಡು ಸಾವಿರ ಪೌತಿ ಆಗಿರ್ತಕ್ಕಂಥ ಆರ್ ಟಿ ಸಿಗಳು ಚಲಾವಣೆಯಲ್ಲಿದೆ ನಮ್ಮ ತಾಲೂಕಲ್ಲಿ. ಅವುಗಳನ್ನ ನಾವು ಆದಷ್ಟು ಬೇಗನೆ ಅವ್ರ ವಾರಸುದಾರರಿಗೆ ಖಾತೆ ಬದಲಾವಣೆ ಮಾಡಿಕೊಡ್ಬೇಕಂತ ನಾವು ಆ, ನಾವು ಪ್ರ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಟ್ ಸಮಸ್ಯೆ ಏನಾಗ್ತಾ ಇದೆ, ಸಾರ್ವಜನಿಕರ ಕಡೆಯಿಂದ ನಮಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಅವರು ವಂಶವೃಕ್ಷ ಮತ್ತು ನಮಗೆ ಅಫಿಡವಿಟ್ ಕೊಟ್ಟರೆ ಸಾಕು, ನಾವು ಅವ್ರಿಗೆ ಏನು ಪೌತಿ ಆಗಿರ್ತಕ್ಕಂಥವರ ಹೆಸರನ್ನು ತೆಗೆದು ಇವತ್ತಿಗಿರ್ತಕ್ಕಂಥ ವಾರಸುದಾರ ಹೆಸರಲ್ಲಿ ನಾವು ಈ ಪೌತಿ ಖಾತೆ ಮಾಡಿಕೊಡ್ತೀರಿ. ಆದಷ್ಟು ಬೇಗನೆ ಎಲ್ಲರೂ ಕೂಡ ತಮ್ಮ ತಮ್ಮ ಹಕ್ಕುಗಳನ್ನ ಪಡಿಬೇಕಂತ ನಾನು ಈ ಮೂಲಕ ತಮಗೆ ಹೇಳ್ತೇನೆ.